Hi, good morning ಎಲ್ಲರಿಗೂ. ಸೊ ಮುಂಜಾನೆಯ ಸೂರ್ಯನ ನೋಡ್ತಾ ಇದ್ದೀರಾ. ಸೊ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂದರೆ ಅದು ನೋಡಿದ್ರೇ ಮನಸ್ಸಿಗೆ ಏನೋ ಒಂಥರ ಖುಷಿಯಾಗುತ್ತೆ. ಸೊ ನಾನು ಏನಕ್ಕೆ ಇದನ್ನು ತೋರಿಸ್ತಾ ಇದ್ದೀನಿ ಅಂದರೆ, ಬೆಳಗ್ಗೆ ಬೆಳಗ್ಗೆನೆ ನೀವು ಕೂಡ ಸೂರ್ಯದೇವನ ದರ್ಶನ ಮಾಡಿ. ಇವತ್ತು ಎಲ್ಲ ಹೋಲ್ ಡೇ ಅಂದರೆ ಇವಾಗ ಏನು ಎದ್ದೋಳೋದ್ರಿಂದ ನೀವು ಮಲಗೋ ತನಕ ನಿಮ್ಮ ಲೈಫು ತುಂಬ ಕಲರ್ಫುಲ್ಲಾಗಿರಲಿ, ಖುಷಿಯಾಗಿರಲಿ ಅಂತ ಕೇಳ್ಕೊಳ್ತಾ, ಸೊ ನಾನು ಇವತ್ತು ಒಂದು ಚಿಕ್ಕ ಮೆಸೇಜನ್ನು ನಿಮಗೆ ತಲುಪ್ಸೋದಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಏನಂತಂದರೆ, ನಮ್ಮ ಲೈಫಲ್ಲಿ ನಮಗೆ ದುಃಖನ, ನೋವನ್ನ, ಕಣ್ಣೀರನ್ನು ಯಾರು ಬೇಕಾದರೂ ಫ್ರೀಯಾಗಿ ಕೊಡ್ತಾರಂತೆ. ಆದರೆ ನಮ್ಮ ಖುಷಿ, ನಮ್ಮ ಸಂತೋಷ, ನಮ್ಮ ನಗುನ ನಾವೇ ಕಷ್ಟಪಟ್ಟು ಹುಡ್ಕೋಬೇಕಂತೆ. ಸೊ ಹಾಗಾಗಿ ಒಂದೊಂದು ಮೂಮೆಂಟು, ಒಂದೊಂದು ಸೆಕೆಂಡು ಕೂಡ ತುಂಬ ಇಂಪಾರ್ಟೆಂಟು ನಮ್ಮ ಲೈಫಲ್ಲಿ. Because ಒಂದೊಂದು ಸೆಕೆಂಡಲ್ಲಿ ಏನೆಲ್ಲ ಚೇಂಜಸ್ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಸೊ ಹಾಗಾಗಿ ಒಂದೊಂದು ಮೂಮೆಂಟನ್ನು ಕೂಡ ನೀವು ಖುಷಿಯಾಗಿರಿ. ಹಾಗೆ ನಿಮ್ಮ ಖುಷಿನ ನೀವು ಆದಷ್ಟು ನೀವೇ ಕಷ್ಟಪಟ್ಟು ಸಂಪಾದನೆ ಮಾಡ್ಕೊಳ್ಳಿ. ಹಾಗೆ ಖುಷಿಯಾಗಿರೋದಕ್ಕೆ ಏನೂ ಇಲ್ಲ ರೀ. ಬೇಡದಲ್ಲೇ ಇರೋ ಯೋಚನೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ಯಾವುದಾದ್ರೂ ಒಂದು ಆ್ಯಕ್ಟಿವಿಟೀಸ್ನಲ್ಲಿ ನೀವು ಇನ್ವಾಲ್ವ್ ಆಗಿ, ಅದು ಯೋಗ ಇರ್ಬೋದು, ವಾಕಿಂಗ್ ಇರ್ಬೋದು, ಮ್ಯೂಸಿಕ್ ಕೇಳೋದಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡಿಕೊಂಡಾಗ, ಬ್ಯುಸಿಯಾಗಿದ್ದಾಗ ನಮ್ಮ ಮೈಂಡು ಬೇಡದಲ್ಲೇ ಇರೋ ವಿಷಯಕ್ಕೆ ಯೋಚನೆ ಮಾಡೋದನ್ನು ಕಮ್ಮಿ ಮಾಡುತ್ತೆ. ಸೊ ಹಾಗಾಗಿ keep no happy yourself. So because ಆ ಹ್ಯಾಪಿನೆಸ್ ಅನ್ನೋದನ್ನು ಯಾವತ್ತೂ ನಾವು ಬೇರೆಯವರಿಂದ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ಸೊ ಅದು ನಮ್ಮಿಂದ ನಾವೇ ತಂದ್ಕೋಬೇಕು. ಸೊ ಹಾಗಾಗಿ ಹಾಗೆ ಹೇಳ್ತಾ ಇವತ್ತಿನ ಶುಕ್ರವಾರದ ಮೆಸೇಜನ್ನು ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ದಿನ ನಿಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗಲಿ, ಹಾಗೆ ಆ ಭಗವಂತ ನಿಮಗೆ ಆರೋಗ್ಯ ಆಯಸ್ಸನ್ನು ಕೊಟ್ಟು ಯಾವಾಗಲೂ ಕಾಪಾಡಲಿ ಅಂತ ಕೇಳ್ಕೊಳ್ತಿದ್ದೀನಿ. ಸೊ ನಿಮ್ಮ ಆರೋಗ್ಯ ಹಾಗೆ ನಿಮ್ಮ ಖುಷಿ ನಿಮ್ಮ ಕೈಯಲ್ಲಿದೆ. ಸೊ ಆದಷ್ಟೂ ನಿಮ್ಮ ಖುಷಿನ ನೀವೇ ಕಂಡ್ಕೊಳ್ಳೋದಕ್ಕೆ, ನಿಮ್ಮ ಆರೋಗ್ಯನ ನೀವೇ ಕಾಪಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಬಾಯ್. ನಾಳೆ ಸಾಧ್ಯವಾದರೆ ಇನ್ನೂ ಒಳ್ಳೆ ಮೆಸೇಜೊಂದಿಗೆ ಬರ್ತೀನಿ. So take care, have a great Friday.